ರೈತ ಬಾಂಧವರಿಗೆ ನಮಸ್ಕಾರ. ಈ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ರೇಟು ಎಷ್ಟು ಇದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮಿರ್ಚಿ ಬೆಲೆಗಳ ವಿವರಣೆ ದಿನಾಂಕ ಇಪ್ಪತ್ತು ಮಾರ್ಚ್ ಇಪ್ಪತ್ತಿಪ್ಪತ್ತೈದು. ಈ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಎರಡು ಲಕ್ಷ ನಲವತ್ತೇಳು ಸಾವಿರ ನೂರ ತೊಂಬತ್ತಾರು ಒಣಮೆಣಸಿನಕಾಯಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ಗರಿಷ್ಠವಾಗಿ ಇಪ್ಪತ್ತಾರು ಸಾವಿರ ಎಂಟುನೂರ ಒಂಬತ್ತು ಹೆಚ್ಚಿನ ಬೆಲೆ ರೇಟ್ ಅನ್ನೋದು ಇದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ಇಪ್ಪತ್ತ್ಮೂರು ಸಾವಿರ ಮುನ್ನೂರ ಐವತ್ತೊಂಬತ್ತು. ಡಬ್ಬಿಕಾಯಿ ಗರಿಷ್ಠವಾಗಿ ಇಪ್ಪತ್ತೇಳು ಸಾವಿರ ಇನ್ನೂರ ತೊಂಬತ್ತೊಂಬತ್ತು ರೇಟ್ ಅನ್ನೋದು ನಡೆದಿದೆ. ಮಧ್ಯಸ್ಥ ಬೆಲೆ ಇಪ್ಪತ್ತೈದು ಸಾವಿರ ಎಂಟುನೂರ ಅರವತ್ತೊಂಬತ್ತು. ಗುಂಟೂರು ಕಾಯಿ ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ಒಂಬತ್ತು, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಇನ್ನೂರ ಒಂಬತ್ತು. ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ಅತ್ಯಧಿಕ ಪ್ರಮಾಣದಲ್ಲಿ ಬರುತ್ತದೆ, ಆದರೆ ರೇಟು ಭಾಳ ಡೌನ್ದಲ್ಲಿ ಇದೆ. ಡ ಕಡ್ಡಿಕಾಯಿ ಇಪ್ಪತ್ತಾರು ಸಾವಿರ, ಡಬ್ಬಿಕಾಯಿ ಇಪ್ಪತ್ತೇಳು ಸಾವಿರ ಮಾತ್ರ ಹೆಚ್ಚಿನ ಬೆಲೆ ಅನ್ನೋದು ಇದೆ. ಟೂ ಜೀರೋ ಫೋರ್ ತ್ರೀ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಒಂಬತ್ತು ಸಾವಿರ ಐದುನೂರು ರೂಪಾಯಿಂದ ಗರಿಷ್ಠವಾಗಿ ಹೆಚ್ಚಿನ ಬೆಲೆ ಹದಿಮೂರು ಸಾವಿರ ಮಾತ್ರ ರೇಟ್ ಅನ್ನೋದು ಇದೆ. ಟೂ ಜೀರೋ ಫೋರ್ ತ್ರೀ ಒಣಮೆಣಸಿನಕಾಯಿ. ಡಬಲ್ ಡಿ ಡಬಲ್ ಡಿ ಕಾಯಿ ಬಂದು ಹನ್ನೊಂದು ಸಾವಿರದಿಂದ ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ ಐದುನೂರು ರೂಪಾಯಿ. ಟಾಪ್ ಕ್ವಾಲಿಟಿ ಕಾಯಿ ಮಾತ್ರ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಮಾತ್ರ ಇದೆ. ಡಬಲ್ ಮೂರು ನಾಲ್ಕು ಮತ್ತು ಸೂಪರ್ ಟೆನ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಎಂಟು ಸಾವಿರ, ಹೆಚ್ಚಿನ ಬೆಲೆ ಟಾಪ್ ಕ್ವಾಲಿಟಿ ಕಾಯಿ ಬಂದು ಹತ್ತು ಸಾವಿರ ರೂಪಾಯಿ ರೇಟು ನಡೆದಿದೆ. ರುದ್ರ ಬ್ಯಾಡಗಿ ಒಣಮೆಣಸಿನಕಾಯಿ ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರ ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ಅನ್ನೋದಿದೆ. Double five three one best ಕಾಯಿ ಒಣಮೆಣಸಿನಕಾಯಿ ಬಂದು ಏಳು ಸಾವಿರ ಐದುನೂರು ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಇನ್ನು ಕಡ್ಡಿ ಡಿಲಾಕ್ಸ್ ವೆರೈಟಿ ಒಣಮೆಣಸಿನಕಾಯಿ ಹತ್ತೊಂಬತ್ತು ಸಾವಿರದಿಂದ ಇಪ್ಪತ್ತೆರಡು ಸಾವಿರ, ಇನ್ನು ಬೆಸ್ಟ್ ಕ್ವಾಲಿಟಿ ಹದಿಮೂರು ಸಾವಿರದಿಂದ ಹದಿನಾರು ಸಾವಿರ ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಪ್ರಸ್ತುತ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಒಣಮೆಣಸಿನಕಾಯಿ ಮಾರುಕಟ್ಟೆಗೆ ಬರುತ್ತಾ ಇದೆ. ಆದರೆ ಒಣಮೆಣಸಿನಕಾಯಿ ಬೆಲೆ ಪಾತಾಳಕ್ಕೆ ಜಿಗಿದಿದೆ. ಡಬ್ಬಿ ಒಣಮೆಣಸಿನಕಾಯಿ ಹೆಚ್ಚಿನ ಬೆಲೆ ಇಪ್ಪತ್ತಾರು ಸಾವಿರ ಮಾತ್ರ ಕ್ವಿಂಟಲಿಗೆ ಟಾಪ್ ರೇಟ್ ಅನ್ನೋದು ಇದೆ. ಇನ್ನು ಮೀಡಿಯಂ ಕ್ವಾಲಿಟಿ ಇಪ್ಪತ್ತೆರಡು ಸಾವಿರ ಮಾತ್ರ ಇದೆ. ಕಡ್ಡಿ ಒಣಮೆಣಸಿನಕಾಯಿ ಟಾಪ್ ಕ್ವಾಲಿಟಿ ಇಪ್ಪತ್ತಾರು ಸಾವಿರ ರೂಪಾಯಿ ಇದೆ. ಮೀಡಿಯಂ ಕ್ವಾಲಿಟಿ ಕಡ್ಡಿಕಾಯಿ ಬಂದು ಇಪ್ ಹತ್ತೊಂಬತ್ತು ಸಾವಿರದಿಂದ ಇಪ್ಪತ್ತೆರಡು ಸಾವಿರ ರೇಟ್ ಅನ್ನೋದು ನಡೆದಿದೆ. ಗುಂಟೂರುಕಾಯಿ ಟಾಪ್ ಕ್ವಾಲಿಟಿ ಹದಿನಾಲ್ಕು ಸಾವಿರ ರೂಪಾಯಿ ಇದೆ. ಇದಿಷ್ಟು ಈ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ಈ ವಿಡಿಯೋ ರೆಕಮೆಂಡೇಷನ್ ಆಗುತ್ತದೆ. ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.